Good afternoon, everyone. To introduce myself, Rotarian Shankar Srinivas, Chairman, South Asia International Peace Conference, member of Rotary Bangalore Orion Gateway. It is with great pride and enthusiasm that I welcome you all to this pre-event press conference for the South Asia International Peace Conference. We stand on the threshold of transformative event that seeks to bring together visionaries, leaders and change makers to address some of the most pressing challenges facing our region and the world at large. So ಈಗ ಕನ್ನಡದಲ್ಲೂ ಸಹ ನಾನು ಇದನ್ನು ಅನುವಾದನ ಮಾಡ್ತೇನೆ. ಈಗ ನಾನು ಇಂಗ್ಲೀಷ್ನಲ್ಲಿ ಇದನ್ನು ಬ್ರೀಫು ನಾವು ಮತ್ತು ನಮ್ಮ DG ಅವರು ಸೇರಿ ಎರಡನ್ನೂ ಬ್ರೀಫ್ ಮಾಡ್ತಾ ಇದ್ದೀವಿ. ಇದು ಅತ್ಯಂತ ಹೆಮ್ಮೆಯ ಹಾಗೂ ಉತ್ಸಾಹದಿಂದ ದಕ್ಷಿಣ ಏಷ್ಯಾ ಅಂತಾರಾಷ್ಟ್ರೀಯ ಶಾಂತಿ ಸಮ್ಮೇಳನ ಪ್ರೀ ಇವೆಂಟ್ ಪ್ರೆಸ್ ಕಾನ್ಫರೆನ್ಸ್ಗೆ ನಿಮ್ಮನ್ನು ಸ್ವಾಗತಿಸ್ತೇನೆ. ನಾವು ತಲೆ ಹರಿದುಕೊಳ್ಳಲು ಹೋಗುತ್ತಿರುವ ಈ ಮಹತ್ವದ ಕಾರ್ಯಕ್ರಮವು ನಾವೆಲ್ಲರೂ ಒಟ್ಟಾಗಿ ನಮ್ಮ ಪ್ರಾದೇಶಿಕ ಹಾಗೂ ಜಾಗತಿಕ ಸವಾಲುಗಳನ್ನು ಎದುರಿಸಲು ಚಿಂತನೆ ನಡೆಸಲು ಹಾಗೂ ಪರಿವರ್ತನಾತ್ಮಕ ಪರಿಹಾರಗಳನ್ನು ಕಂಡುಕೊಳ್ಳಲು ಒತ್ತಾಯಿಸುತ್ತಿದೆ. Main object of the conference is global peace, environment and health. Our main theme of the project is today we have discussed to conduct this event in larger way. More than 2000 participants are registered for this event. In this event, many dignitaries, many good speakers, excellent cultural exchange events, everything is happening in one umbrella. So I request your vision, your participation in this to promote this event. ನಾನು ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡೋದೇನೆಂದರೆ, ನಮ್ಮ DG ಅವರು ಈ ಅಂತಾರಾಷ್ಟ್ರೀಯ ಶಾಂತಿ ಸಮ್ಮೇಳನದ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಮಾಹಿತಿ ಕೊಡ್ತಾರೆ. ನಮ್ಮ ಈ ಉದ್ದೇಶ ಏನು ಅಂದರೆ, ಪರಿಸರದ ಬಗ್ಗೆ ಕಾಳಜಿ ವಹಿಸುವುದು, ದೇಶದಲ್ಲಿ ಶಾಂತಿಯತೆಯನ್ನು ನೆಲೆಸುವಂತೆ ಮಾಡುವುದು, ಹಾಗೂ ನಮಗೆ ಈಗ ಕೋವಿಡ್ ಅಂತ ಮಾರಿ ರೋಗಗಳು ಬಂದಾಗ ನಾವೆಲ್ಲ ತತ್ತರಿಸಿ ಹೋಗಿದ್ದೇವೆ. ಇಂತಹ ಕಾರ್ಯಕ್ರಮಗಳನ್ನು ಹೇಗೆ ನಾವು ಮುಂದಾಲೋಚನೆ ಮಾಡಿ ಬರುವಂತಹ ಕಾಯಿಲೆಗಳನ್ನು ತಡೆಗಟ್ಟುವ ಬಗ್ಗೆ ನಮ್ಮ ಈ ಮುಖ್ಯವಾದ ಕಾನ್ಫರೆನ್ಸ್ದ ಉದ್ದೇಶ ಆಗಿದೆ. ಇದರಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದ ಶ್ರೀಲಂಕಾ, ಮಾಲ್ಡೀವ್ಸ್, ನೇಪಾಳ್, ಭೂತಾನ್, ಆಫ್ಘಾನಿಸ್ತಾನ್, ಪಾಕಿಸ್ತಾನ್ ಮತ್ತು ಇಂಡಿಯಾ ಈ 8 ದೇಶಗಳು ಸೇರಿ ಒಟ್ಟಾಗಿ ಎಲ್ಲ ರೊಟೇರಿಯನ್ಸು ಸೇರಿ ನಾವು ಮಾಡ್ತಿರ್ತಕ್ಕಂಥ ಇದು ಮೊದಲನೇ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್. ಸೊ ಮುಂದಿನ ವರದಿಗೆ ನಾನು DGಗೆ ರಿಕ್ವೆಸ್ಟ್ ಮಾಡ್ತೀನಿ. ಮುಂದಿನ ಕಾರ್ಯಕ್ರಮದ ಬಗ್ಗೆ, ಮುಖ್ಯ ಅತಿಥಿ ಬಗ್ಗೆ, ಸ್ಪೀಕರ್ಗಳ ಬಗ್ಗೆ, ನಮ್ಮ ಕಾರ್ಯಕ್ರಮ 2 ದಿವಸ ಹೇಗೆ ನಡೀತದ ಬಗ್ಗೆ, ಅದರ ಬಗ್ಗೆ ಉದ್ದೇಶಿಸಿ ಮಾತಾಡೋದಕ್ಕೆ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ಗೆ ರಿಕ್ವೆಸ್ಟ್ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ.
ಮತ್ತೊಮ್ಮೆ ನಿಮಗೆ ಸ್ವಾಗತ ಕೋರಿ ಕೆಲವು ವಿಚಾರಗಳನ್ನ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇಷ್ಟು ದಿವಸ ನಮ್ಮ ರೋಟ್ರಿನಲ್ಲಿ ಏನಾಗೋದು, ನಮ್ಮ ಬಲಗೈ ಮಾಡಿದ ಕೆಲಸನ ಎಡಗೈ ಗೊತ್ತಾಗ್ತಾ ಇರಲಿಲ್ಲ. ಯಾಕಂದರೆ ಕೆಲಸ ನಮ್ಮಲ್ಲೇ ಆಗ್ತಾಯಿತ್ತು. ಸುಮಾರು ಕೆಲಸಗಳು ಮಾಡಿದ್ದೀವಿ. ಸ್ವಲ್ಪ ನಾನು ನಮ್ಮ ರೋಟ್ರಿ ಬಗ್ಗೆ ಮಾಹಿತಿ ಹೇಳಬೇಕು ಅಂತಂದರೆ, ಸುಮಾರು ಈ ಜಿಲ್ಲೆನಲ್ಲಿ ಡಿಸ್ಟ್ರಿಕ್ಟ್ 3192 ಜಿಲ್ಲೆನಲ್ಲಿ ಈಗ ಸುಮಾರು ಒಂದು 12,000 ಹಾರ್ಟ್ ಸರ್ಜರೀಸ್ನ ನಾವು ಮಾಡಿಸಿದ್ದೀವಿ, ಫ್ರೀ ಆಫ್ ಕಾಸ್ಟ್ ಮಾಡಿಸಿದ್ದೀವಿ. 12,000 ಹಾರ್ಟ್ ಸರ್ಜರೀಸ್ನ ಮಾಡಿಸಿದ್ದೀವಿ. ಸೊ ಬೆಂಗಳೂರಲ್ಲಿ ಬೇಕಾದಂಥ TTK blood bank, ನಮ್ಮ ರೋಟ್ರಿ ನಡೆಸ್ತಾ ಇರುವಂಥ TTK blood ಬ್ಯಾಂಕಿಂದ ಬೆಂಗಳೂರಲ್ಲಿ ಅವಶ್ಯಕತೆ ಇರೋ 2/3, ಎರಡರಲ್ಲಿ ಮೂರರಷ್ಟು ನಾವು ಆ ರಕ್ತದ ಅವಶ್ಯಕತೆ ಏನಿದೆ ಅದನ್ನು ನಾವು ಪೂರೈಸ್ತಾ ಇದ್ದೀವಿ. ಹಾಗೆ ತಲ್ಸೇಮಿಯಾ ಅನ್ನೋ ಒಂದು ಕಾಯಿಲೆ ಕೂಡ ಅಲ್ಲಿ ವರ್ಷ ವರ್ಷ ಸಾವಿರಾರು ಜನ ಬಂದು ಅದಕ್ಕೆ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲ ನಾವು ಸ್ವಲ್ಪ ಮಾಡ್ತಾ ಇರುವಂಥ ಕಾರ್ಯಗಳನ್ನ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ನಮ್ಮ ಇನ್ನೊಂದು ವಿಚಾರನ ಹೇಳಬೇಕು, ಹಂಚ್ಕೋಬೇಕು ಅಂತಂದರೆ, ಪೋಲಿಯೋ 201 ದೇಶದಲ್ಲಿ ಪೋಲಿಯೋ ಮುಕ್ತ ಪ್ರಪಂಚ ಮಾಡಿರೋದು ರೋಟ್ರಿಗೆ ಸಲ್ಲಬೇಕಾದಂಥ ಒಂದು ಇದು. ಸುಮಾರು 201 ದೇಶದಲ್ಲಿ ಎರಾಡಿಕೇಟ್ ಆಗಿದೆ, ಪೋಲಿಯೋನ ತೊಡೆದಾಕಿದ್ದೀವಿ. ಭಾರತದಲ್ಲೂ ಕೂಡ ಸಾಕಷ್ಟು ನಾವು ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂತಂದರೆ, ನಾವು ಪೋಲಿಯೋನಲ್ಲಿ ಇವತ್ತಿನ ದಿವಸ $50 ಮಿಲಿಯನ್ ನಾವು ವರ್ಷಕ್ಕೆ ನಾವು ರೋಟ್ರಿಯಿಂದ ಇಂಟರ್ನ್ಯಾಷನಲಿಂದ $50 ಮಿಲಿಯನ್ ನಾವು ಡೊನೇಟ್ ಮಾಡ್ತಾಯಿದ್ದೀವಿ ಪೋಲಿಯೋ ಪರವಾಗಿ. ಆ $50 ಮಿಲಿಯನ್ ಬಿಲ್ ಗೇಟ್ಸ್ ಅವರು $100 ಮಿಲಿಯನ್ ಅವರು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಒಟ್ಟು $150 ಮಿಲಿಯನ್ ರೋಟ್ರಿಯಿಂದ ನಾವು ಈಗಾಗಲೇ ಪೋಲಿಯೋಗೋಸ್ಕರ ನಾವು ಮುಡುಪಾಗಿಟ್ಟಿದ್ದೀವಿ. ವರ್ಷ ವರ್ಷ ಇದು ಆಗ್ತಾ ಇದೆ ಕೆಲಸ. ಸೊ ಮುಖ್ಯವಾಗಿ ನಮ್ಮ ಉದ್ದೇಶ ಏನಪ್ಪ ಅಂತಂದರೆ, ತಾವೆಲ್ಲ ಗಮನಿಸಿರ್ಬೋದು, ಪ್ರಪಂಚದಲ್ಲಿ ಎಲ್ಲಿ ನಮ್ಮ ಉಕ್ರೇನಲ್ಲಿ ಇರ್ಬೋದು ಅಥವಾ ಗಾಜಾ ಸ್ಟ್ರಿಪ್ಪಲ್ಲಿ ಇರ್ಬೋದು, ಎಲ್ಲ ಕಡೆಯೂ ನಮಗೆ ಅಶಾಂತಿ ಇದೆ. ಸ್ವಲ್ಪ ದಿವಸದಿಂದ ಬಾಂಗ್ಲಾದೇಶದಲ್ಲೂ ಕೂಡ ನಮಗೆ ಸ್ವಲ್ಪ ಅಶಾಂತಿ ಬಂದಿತ್ತು, ಈಗ ಸ್ವಲ್ಪ ನೆಮ್ಮದಿಯಾಗಿದೆ. ನಮಗೆ ಪ್ರಪಂಚದಲ್ಲಿ ಶಾಂತಿನ ಮುಖ್ಯವಾದ ಒಂದು ಉದ್ದೇಶ, ರೋಟರಿ ಮುಖ್ಯವಾದ ಉದ್ದೇಶ ಏನಪ್ಪ ಅಂತಂದರೆ ಪೀಸ್ ಆ್ಯಂಡ್ ಕಾನ್ಫ್ಲಿಕ್ಟ್ ರೆಸಲ್ಯೂಷನ್ ಅಂತ ಮುಖ್ಯವಾದ ಒಂದು ಉದ್ದೇಶ ಇದೆ. ಆ ಪೀಸ್ ಆ್ಯಂಡ್ ಕಾನ್ಫ್ಲಿಕ್ಟ್ ರೆಸಲ್ಯೂಷನ್ನ ನಾವು ಸಮರ್ಪಕವಾಗಿ ಇಷ್ಟು ದಿವಸ ಮಾಡ್ತಾಯಿದ್ದೀವಿ, ಆದರೂ ಕೂಡ ಅದು ಜನಕ್ಕೆ ತಲುಪ್ತಾ ಇಲ್ಲ. ಸೊ ಆ ಉದ್ದೇಶದಿಂದ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಯಾಕೆ ಮಾಡಬಾರ್ದು ನಾವು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿ ಒಂದು 8 ದೇಶದ ಒಂದು ಇಂಟರ್ನ್ಯಾಷನಲ್ ಪೀಸ್ ಕಾನ್ಫರೆನ್ಸ್ನ ಈಗ ಮಾಡೋದಕ್ಕೆ ನಾವು ಬಯಸಿ ಶುರು ಮಾಡಿದ್ದೀವಿ. ಈ ತಿಂಗಳು 22, 23ರಂದು ಬಾಬು ಜಗಜೀವನ್ ರಾಮ್ ಆಡಿಟೋರಿಯಮಲ್ಲಿ ಆಗ್ತಾಯಿದೆ. ಇನಾಗ್ರೇಷನ್ ಬಂದು ನಮ್ಮ
ಗವರ್ನರ್
ಗವರ್ನರಾದ ಶ್ರೀ ಗೆಹ್ಲಾಟ್, ಥಾವರ್ಚಂದ್ ಗೆಹ್ಲಾಟ್ ಅವರು ಕೂಡ ಮುಖ್ಯವಾಗಿ ಬಂದು ಅದಕ್ಕೆ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಯೂನಿಯನ್ ಮಿನಿಸ್ಟರ್ಸ್ ಕೂಡ ಬರ್ತಾ ಇದ್ದಾರೆ. ಅದರಲ್ಲಿ ನಮ್ಮ
Kumaraswamy
Kumaraswamy ಅವರು, ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಈಶ್ವರ್ ಖಂಡ್ರೆ ಅವರು, HC Mahadevappa ಅವರು ಹಾಗೂ ದಿನೇಶ್ ಗುಂಡೂರಾವ್ ಅವರು, ಇವರು ಮಾನ್ಯ ಮಂತ್ರಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ speaker ಆಗಿ ಜಗದ್ಗುರು ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಅವರು ಕೂಡ ಬರ್ತಾ ಇದ್ದಾರೆ.
speaker,
ಪಂಡಿತ್ ಶ್ರೀ ರವಿಶಂಕರ್ ಅವರು ಕೂಡ ಜೊತೆಗಿರ್ತಾರೆ, ಅವರು ಕೂಡ ಸ್ಪೀಕರ್ ಆಗಿ ಬರ್ತಾರೆ. ಹಾಗೂ ನಮ್ಮ ರೋಟರಿ ಮಿತ್ರರಾದ KP Nagesh, flight lieutenant KP Nagesh ಅವರು ಇರ್ತಾರೆ. ಅವ್ರ ಜೊತೆಗೆ ನಮ್ಮ ಅನಿರುದ್ಧ ರಾಯ್ ಚೌಧರಿ ಅಂತ ಇದ್ದಾರೆ, ಅವರು ಕೂಡ ನಮ್ಮ RI director ಆಗಿದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ರಾಜು ಸುಬ್ರಹ್ಮಣ್ಯಂ ಅಂತ ಇದ್ದಾರೆ, ಅವರು RI director. ಪ್ರಪಂಚದಲ್ಲಿ 17 ಜನ ರೋಟರಿ ಇಂಟರ್ನ್ಯಾಷನಲ್ ಡೈರೆಕ್ಟರ್ ಇರ್ತಾರೆ. ಆ 17 ಜನದಲ್ಲಿ ಇಬ್ಬರು ನಮ್ಮ ದೇಶದಲ್ಲಿದ್ದಾರೆ, ಆ ಇಬ್ಬರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಇಂಟರ್ನ್ಯಾಷನಲ್ ಸ್ಪೀಕರ್ಸ್ ಹೇಳಬೇಕು ಅಂತಂದರೆ ಡಾಕ್ಟರ್ ಪ್ರತಿಮಾ ಮೂರ್ತಿ ಅಂತ ಅಂದ್ಬಿಟ್ಟು ನಮ್ಮ
leading expert in public mental health,
ನಿಮ್ಯಾನ್ಸಲ್ಲಿ director ಆಗಿದ್ದಾರೆ ಮೆಂಟಲ್ ಹೆಲ್ತು, ಅವರು ಅದ್ರ ಬಗ್ಗೆ ಬಂದು ಮಾತಾಡ್ತಾರೆ. ಪ್ರಭಾಕರನ್ ದೊರೈರಾಜ್ ಅಂತ ಅಂದ್ಬಿಟ್ಟು ಗ್ಲೋಬಲ್ ಹೆಲ್ತ್ ಡೆಲ್ಲಿಯಿಂದ ಬರ್ತಾ ಇದ್ದಾರೆ. ಸಂದೀಪ್ ರಾಜ್ ಪಾಂಡೆ ಅಂತ ನೇಪಾಲಿಂದ ಅವರು ಹೆಸರಾಂತ ಡಾಕ್ಟ್ರು, ಅವರು ಕೂಡ ನೇಪಾಲಿಂದ ಬರ್ತಾ ಇದ್ದಾರೆ. ಪ್ರೊಫೆಸರ್ ಶರತ್ ಕುಟುಗಾಮ ಅಂತ ಅವರು ಕುಟುಗಾಮ ಅಂತ ಶ್ರೀಲಂಕಾಯಿಂದ ಬರ್ತಾ ಇದ್ದಾರೆ. ಮೀನಾಕ್ಷಿ ವೆಂಕಟರಾಮನ್ ಅಂತ ಊಟಿಯಲ್ಲಿ ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ ಪರಿಸರಕ್ಕಾಗಿ, ಅವರು ಬರ್ತಾ ಇದ್ದಾರೆ. SR ಆಟಿಕ್ ಅಂತ ಅಂದ್ಬಿಟ್ಟು ಅವರು ಟರ್ಕಿಯಲ್ಲಿದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ. ಕ್ರಿಸ್ಟೋಫರ್ ಪಾಟಕ್ ಅಂತ ಅಂದ್ಬಿಟ್ಟು USA ಅವರು ಬರ್ತಾ ಇದ್ದಾರೆ. ಹಾಗೂ ನಮ್ಮ ರೋಟರಿ ಇಂಟರ್ನ್ಯಾಷನಲ್ ರೆಪ್ರೆಸೆಂಟೇಟಿವ್ ಆಗಿ ಬ್ರಿಯಾನ್ ಅಂತ ಇದ್ದಾರೆ, ಅವರು US ಇಂದ ಬರ್ತಾ ಇದ್ದಾರೆ. ಇಷ್ಟು ಜನ ಸ್ಪೀಕರ್ಸ್ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮಲ್ಲಿ
ambassador Ricky Kej,
ಇದ್ರದ್ದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ರಿಕ್ಕಿ ಕೇಜ್ ಅವರು ಕೂಡ ಬಂದು ಪರಿಸರದ ಬಗ್ಗೆ ಮಾತಾಡ್ತಾರೆ. ಮೂರು ವಿಚಾರ ವಿನಿಮಯ ಮಾಡೋದಕ್ಕೆ ಮೂರು ಸಬ್ಜೆಕ್ಟ್ಗಳಲ್ಲಿ ವಿಚಾರ ವಿನಿಮಯ ಮಾಡ್ತಾ ಇದ್ದೀವಿ. ಒಂದು ಪೀಸ್ ಥ್ರೂ ಹೆಲ್ತ್, ಅಂದರೆ ಆರೋಗ್ಯದ ಮೂಲಕ ಯಾವ ರೀತಿ ನಾವು ಪೀಸ್ ಶಾಂತಿ ಕಾಪಾಡ್ಬೋದು ಅಂತ. ಎರಡನೇದು ಎನ್ವಿರಾನ್ಮೆಂಟ್, ಈಗ ಫ್ಲಡ್ಸ್ ಆಗೋದು ಪ್ರತಿಯೊಂದು ನಾವು ನೋಡ್ತಾ ಇದ್ದೀವಿ, ಡಿಸಾಸ್ಟರ್ ಆಗ್ತಾ ಇದೆ. ಸೊ ಹಂಗಾಗಿ ಎನ್ವಿರಾನ್ಮೆಂಟ್ ಕಡೆ ನಾವು ಒಂಚೂರು ಗಮನ ಹರಿಸೋಣ ಅನ್ನೋ ಉದ್ದೇಶದಲ್ಲಿ, ಮತ್ತು ಬೈಲ್ಯಾಟ್ರಲ್ ಸಂಬಂಧ ದೇಶ ದೇಶಕ್ಕೆ ನಾವು ಬೈಲ್ಯಾಟ್ರಲ್ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರಲಿ ಅನ್ನೋ ಉದ್ದೇಶದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹೆಲ್ತ್ ಆಯಿತು, ಎನ್ವಿರಾನ್ಮೆಂಟ್ ಆಯಿತು, ಅದೇ ರೀತಿ Social ನಮ್ಮ ಕಮ್ಯುನಿಟಿ ವೆಲ್ಫೇರ್.
social welfare.
ಒಬ್ಬ ಮನುಷ್ಯನಿಗೆ ಏನು ಸಲ್ಲಬೇಕಾಗತ್ತೆ ಅದು ಸಿಗದೇ ಇರೋ ಟೈಮಲ್ಲಿ ರೋಟರಿ ನಿಂತು ಈಗಾಗಲೇ ಸಾಕಷ್ಟು ಜನೋಪಕಾರಿ ಕಾರ್ಯಗಳು ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಸೇರಿಸ್ಕೊಂಡು ನಾವು ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಡಾಕ್ಟರ್ ಮಹಾದೇವಪ್ಪ ಅವರು ಮತ್ತು ಮಣಿವಣ್ಣನ್ ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಮೂರು ಉದ್ದೇಶದಿಂದ ಮಾಡ್ತಾಯಿದ್ವಿ: health, environment and social community welfare. ಈ ಮೂರು ವಿಚಾರದಲ್ಲಿ ನಾವು ಸಾಕಷ್ಟು ಮಾಡೋಣ, ಸಾಕಷ್ಟು ಚರ್ಚೆ ಆಗುತ್ತೆ. ಸುಮಾರು 2,000ದಿಂದ 2,750 ಜನ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ತಾವೆಲ್ಲ ದಯವಿಟ್ಟು ಇದೊಂದು ಕಾರ್ಯಕ್ರಮನ ಸ್ವಲ್ಪ ಜನಕ್ಕೆ ತಿಳಿಸ್ಬೇಕು ಅನ್ನೋ ಉದ್ದೇಶ. ನಮ್ಮ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ರೋಟ್ರಿ ಸಾಕಷ್ಟು ಕೆಲಸ ಮಾಡ್ತಾ ಇದೆ. ಈ ಶಾಂತಿಗಾಗಿ ಏನಾದರೂ ನಾವು ಮಾಡೋಣ ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾಯಿದ್ದೀವಿ. ಪೋಲಿಯೋ ಈಗಾಗಲೇ ನಾನು ಹೇಳಿದ್ದೀನಿ, ಸಾಕಷ್ಟು ಪೋಲಿಯೋ ಬಗ್ಗೆ ಮಾತಾಡಿದ್ದೀನಿ. ಪೋಲಿಯೋ ನಿರ್ನಾಮ ಮಾಡಿರೋದು ನಮ್ಮ ರೋಟ್ರಿ ಇರೋದ್ರಿಂದ, ಅದೇ ಥರ ಪೀಸಲ್ಲೂ ಕೂಡ ಶಾಂತಿ ಕೂಡ ಸೌಹಾರ್ದತೆ ಕೂಡ ನಮಗಲ್ಲಿ ಬರುತ್ತೆ ಅಂತ ನಮ್ಮಲ್ಲಿ ತರಬೇಕು ಅನ್ನೋ ಉದ್ದೇಶದಿಂದ ಇದೊಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ದಯವಿಟ್ಟು ತಮ್ಮ ಸಪೋರ್ಟು ಮತ್ತು ಎಲ್ಲ ರೀತಿಯಾದಂಥ ಇದಕ್ಕೆ ಸಹಕಾರ ನೀಡಿ ಇದನ್ನು ಅತ್ಯಂತ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಕೇಳಿಕೊಂಡು.
ಸರ್, ಇದು ಆರೋಗ್ಯ ಶಾಂತಿನ ಇಲ್ಲ ಬೇರೆ ಸರ್ವಾಂಗೀಣ ಶಾಂತಿಗಾಗಿ ನೀವು?
ಸರ್ವಾಂಗೀಣ ಶಾಂತಿ, ಅದರಲ್ಲಿ ನಾವೀಗ ಆರೋಗ್ಯ ಮುಖ್ಯ ಸಬ್ಜೆಕ್ಟ್ ಇಟ್ಕೊಂಡಿದ್ದೀವಿ.
ಸರ್, ಈಗ ನಮ್ದು ಮೇನ್ ಥೀಮ್ ಬಂದು ಆರೋಗ್ಯಕರ ಜಗತ್ತು ಮತ್ತು ಹಸಿರು ಭವಿಷ್ಯ.
ಅಂದ್ರೆ ಪೋಲಿಯೋ ಮೇನ್ ನಿಮ್ದು. ಅಲ್ಲ, ಅದಕ್ಕೆ ಬರೀ ಶಾಂತಿ ಅಂದ್ರೆ ಅದು ಬೇರೆ ಅಲ್ಲ.
ಇದು ನಮ್ದು ಕಾನ್ಸೆಪ್ಟ್. ಇದು ನಮ್ದು concept, healthier world and greener tomorrow ಅಂತ. ಪ್ಲಾನೆಟ್ನ ಸೇವ್ ಮಾಡೋದು, ಗ್ರೀನರಿ ಸೇವ್ ಮಾಡೋದು, ಆಮೇಲೆ ಹೆಲ್ತಲ್ಲಿ ಈಗ ಅನ್ವಾಂಟೆಡ್ ಡಿಸೀಸಸ್ ಎಲ್ಲ ಬರ್ತಾ ಇದೆ, ವೈರಸಸ್ಗಳು, ಅದನ್ನು ತಡೆಗಟ್ಟುವ ಬಗ್ಗೆ ಅವೇರ್ನೆಸ್ ಕಾರ್ಯಕ್ರಮ ಇದು. ಸೊ ಹಾಗಾಗಿ ನಿಮ್ಮಲ್ಲಿ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದಂದರೆ ನಿಮ್ಮ support, your voice and your presence matter. Together we can build a future where peace, sustainability and well-being are the not mere aspirations but realities. On behalf of the organizing committee, I extend my heartfelt gratitude to our partners, sponsors, and volunteers who have worked tirelessly to bring this vision to life. I also thank the members of the press for being here today and for amplifying this message of hope and transformation. Let us move forward with the shared purpose, a renewed commitment, and an unwavering belief that a healthier world and greener tomorrow are within our reach. Thank you. See you at SAIPC 2025.
Sir, ಅಲ್ಲಿ ವೈಚಾರಿಕ ವಿಮರ್ಶೆಗಳು ಇದೆಯಾ?
ಹೌದು, ಪ್ಯಾನೆಲ್ ಡಿಸ್ಕಷನ್ ಆಗುತ್ತೆ, ಪ್ಲೆನಿನರಿ ಡಿಸ್ಕಷನ್ ಆಗುತ್ತೆ, ಗ್ರೂಪ್ ಡಿಸ್ಕಷನ್ಸ್ ಇರುತ್ತೆ. ಬಂದಿರೋ ಇನ್ಪುಟ್ಸ್ನ ಅದನ್ನ ಅದೇ ಟೇಕ್ ಅವೇ ಬಂದಿರೋ ಅಂಥ ಕಾನ್ಫರೆನ್ಸಿಗೆ ಇದನ್ನ ಎಲ್ಲ ಗ್ರೂಪ್ ಡಿಸ್ಕಷನ್ನು, ಪ್ಲೆನಿನರಿ ಡಿಸ್ಕಷನ್ನು ಆಗಿ, ಅದ್ರ ಜೊತೆಗೆ ನಮ್ಮ ವಿಷನರಿ, ನಮ್ಮ ಗೌರ್ಮೆಂಟಿಂದ ನಾವು ಯಾರು ಅತಿಥಿಗಳನ್ನ ಕರೆಸಿದ್ದೀವಿ, ಅವರು ಸಹ ನಮ್ಮ ಈ ಪೀಸ್ ಕಾನ್ಫರೆನ್ಸಲ್ಲಿ ಏನು ಇನ್ಪುಟ್ ಬರುತ್ತೆ ಅದನ್ನು ಅವರು ಒಂದು ಇನ್ಪುಟ್ ತಗೊಂಡು ಅದ್ರ ಮೇಲೆ ಪಾಲಿಸೀಸ್ ಮಾಡ್ತಾರೆ ಅಂತ ನಾವು ಅನ್ಕೊಂಡಿದ್ದೀವಿ.
ಇದರಲ್ಲಿ ನಾವು ಸ್ಟೂಡೆಂಟ್ಸ್ ಕೂಡ, ವಿದ್ಯಾರ್ಥಿಗಳನ್ನ ಕೂಡ ಇನ್ವಾಲ್ವ್ ಮಾಡ್ಕೊಂಡಿದ್ದೀವಿ. ಸುಮಾರು 13-14 ವರ್ಷದ ಒಂದು ಹೆಣ್ಮಗು ಮತ್ತು ಒಂದು ಗಂಡು ಮಗು ಸಾಕಷ್ಟು ಈಗಾಗಲೇ ಚರ್ಚೆ ಪ್ರತಿ ನಮ್ಮ ರೋಟರಿ ಜಗತ್ತಲ್ಲಿ ಎಲ್ಲ ಭಾಳ ಹೆಸರುವಾಸಿಯಾಗಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಅವರನ್ನು ಕೂಡ ನಾವು ಇದರಲ್ಲಿ ಕರೆಸಿ ಮಾತಾಡಿಸ್ತಾ ಇದ್ದೀವಿ ಅವ್ರ ಕೈನಲ್ಲೂ ಕೂಡ. ನಮ್ಮ ಉದ್ದೇಶ ಏನಪ್ಪ ಅಂದರೆ ಮಕ್ಳಿಗೂ ಕೂಡ ಈಗಲಿಂದನೇ ಶಾಂತಿ ಮತ್ತು ನಮ್ಮ ಎನ್ವಿರಾನ್ಮೆಂಟ್ ಬಗ್ಗೆ ಮತ್ತು ನಮ್ಮ ಹೆಲ್ತ್ ಬಗ್ಗೆ ಒಂದು ಕಾಳಜಿ ಬರಲಿ ಮತ್ತು ಪ್ರಪಂಚದ ಜ್ಞಾನ ಬರಲಿ ಅನ್ನೋ ಉದ್ದೇಶದಿಂದ ಚಿಕ್ಕ ಮಕ್ಕಳಿಂದ ಹಿಡಿದು ರೋಟ್ರಾಕ್ಟರ್ಸ್ ಕಾಲೇಜ್ ಮಕ್ಕಳವರೆಗೂ ನಾವು ಅವ್ರನ್ನ ಇನ್ವಾಲ್ವ್ ಮಾಡ್ತಾ ಇದ್ದೀವಿ. ಅವ್ರ ಮಕ್ಕಳು ಕೂಡ ಮಾತಾಡ್ತಾರೆ ಇದರಲ್ಲಿ. ಇದು ನಮ್ಮ ಮುಖ್ಯ ಒಂದು ವಾಹಿನಿ. ಅವರು ಕೂಡ ಮಕ್ಕಳನ್ನ ಮುಂದೆ ತರಬೇಕು ಅನ್ನೋ ಒಂದು ಉದ್ದೇಶ ನಮ್ಮದು ಆಗಿದೆ ಇದರಲ್ಲಿ.